Blue blue.
Hi ಸ್ನೇಹಿತರೆ, ನಮಸ್ತೆ ಎಲ್ಲರಿಗೂ.
ಚಪಾತಿ ಹಾಕಿಲ್ಲ ನಾಷ್ಟ.
Welcome back to my channel. ಬರ್ರಿ ಈಗಿನ ಬ್ಲಾಗನ್ನು ಶುರು ಮಾಡೋಣ. ನೋಡ್ರಿ ಫ್ರೆಂಡ್ಸ, ಇವಾಗ ಮಕ್ಕಳಂತ್ರ ಆಗಳೆ ಸುಟ್ಟು ಇಲ್ಲೇ ಅದಾರ ನೋಡ್ರಿ. ಹಾಯ್ ಮಾಡತ್ತಾನ ಅಡಿಗೆ ಇಲ್ಲೇ ಸದ್ಯಕ್ಕೆ ಅಂಟಿ ಇಡ್ಲಿ ಕೊಟ್ಟಿದ್ದೀರಿ. ಮಧ್ಯಾಹ್ನ ಮ್ಯಾಗ ವಿಡಿಯೋ ಶುರು ಮಾಡ್ಕೊಂಡಿದ್ದೀನಿ ಇವತ್ತ. ಸೊ ಇಡ್ಲಿ ಸಾಂಬಾರು ಮೊದಲು ತಿತ್ತೀನಿ ಅಂದರು ಮೂರು ಜನ ಶೇರ್ ಮಾಡಿಕೊಂಡು, ಇನ್ನೊಬ್ಬ ಒಲ್ಲೆ ಅಂದ, ಅವ ಮೊಬೈಲ್ ನೋಡ್ಕೊಂತ ಕೂತಾನ್ರಿ ಅಲ್ಲಿ. ಇವು ಪಿಲ್ಲೆ ಬಾಳೆಹಣ್ಣು ತಿನ್ನಾಕತ್ತಾನ, ತಿನ್ರತ್ತೇನಿ ಇಲ್ಲೇ ತೆಗೆದು ಇಟ್ಕೊಂಡಿನಿ. ನಿನ್ನೆದೊಂದು ಚಪಾತಿ ರೀ ಇದು ಮುಚ್ಚಿಟ್ಟಿದ್ದೆ. ಸೊ ಯಜಮಾನ್ರು ಬಂದಾರ ಊಟಕ್ಕೆ.
मला बी चपाती दे.
ಎಣ್ಗೆ ಬದ್ನಿಕಾಯಿ ಪಲ್ಯ ಮಾಡೀನಿ, ಹಾಗೆ ಬಿಸಿ ಬಿಸಿ ಚಪಾತಿ. ಸೊ ಅವನಿಗೆ ಚಪಾತಿ ಬೇಕಂತ್ರಿ ಪಿಲ್ಯಾಗ, ಅವರಿಗೆ ಸ್ವಲ್ಪ ಬದ್ನಿಕಾಯಿ ಎಣ್ಗೆ ಬದ್ನಿಕಾಯಿ ಹಚ್ಚಮ್ಮು.
मला रस दे.
ಜಾಸ್ತಿ ಗ್ರೇವಿನ ತಿಂತಾರ್ರಿ ನನ್ನ ಮಕ್ಕಳು. ನೋಡ್ರಿ,
वांग दिली तर बघ मम्मी तू.
ತಿನ್ನಬೇಕು ಎಲ್ಲಾನು.
आणि मग खात नाही, मग सोडलं तर रागवायचं नाही बघ.
ಬಿಸಿ ಬಿಸಿ ಚಪಾತಿ ನೋಡ್ರಿ.
हा, बसलाय घरात, खिडकीवर बसलाय.
ಗಪ್ಪಸ್ಲೇನಾ
हा.
ತಿನ್ರಿ, ಕೊಡ್ತೀನಿ. ಊಟ ಮಾಡೋಣ ಅಂತ ಬರ್ರಿ.
ತೋ ನಡಿ, ಪಟ್ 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 ಪಟ್ಟು.
ನಾನು ಮುಂಜಾನೆ ಅಡ್ಗೆ ಮನ್ಯಾಗನೇ ಲಾಕ್ ಶುರು ಮಾಡ್ಕೊಂಡಿದ್ದೀನಿ ರೀ. ಮತ್ತು ಅಡ್ಗೆ ಮನೆಯೊಳಗನೆ ಮತ್ತು ಅದನ್ನು ಕಂಟಿನ್ಯೂ ಮಾಡತ್ತೀನಿ ನೋಡ್ರಿ. ಮಿಡಲ್ದೊಳಗೆ ಏನು ಮಾಡಕ್ಕೆ ಹೋಗಿಲ್ಲ ವಿಡಿಯೋ, ಅದೇ ರೂಟೀನ್ ಇತ್ತು. ಸೊ ಅದಕ್ಕಂತೇಳಿ ಒಮ್ಮೆ ರಾತ್ರಿಗೇನೆ ಈಗ ಮತ್ತೆ ವಿಡಿಯೋ ಮಾಡತ್ತೀನಿ. ಬಿಸಿ ಚಪಾತಿ ಮಾಡೀನಿ ಈಗ. ಚಪಾತಿ ಬಾಳೆಹಣ್ಣು ಪಿಲ್ಲು ಉಣಾಕತ್ತಾನ್ರಿ. ಯಜಮಾನ್ರು ಬದ್ನಿಕಾಯಿ ಪಲ್ಯ ಇತ್ತು, ಬದ್ನಿಕಾಯಿ ಪಲ್ಯ ಚಪಾತಿ ಉಣ್ಣಾಕತ್ತಾರ. ಏ ಅಪ್ಪ, ಏನು ಗದ್ದ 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 ಮಾಡ್ತೀಯಪ್ಪ ನೀನು? ಅವಾದ್ರೆ ಕಮ್ಮಿ ಇಡು.
ದೋನ್ ಮಿನಿಟ್ थांब.
ಮೊಬೈಲ್ ಕೊಟ್ರೆ ಆತು ನೋಡ್ರಿ ಫ್ರೆಂಡ್ಸ್, ಅದ್ರ ಗುಂಗಿನಾಗ ಇದ್ದು ಬಿಡ್ತಾನ. ಜೋರ್ ಅವಾಜ್ ಇಡೋದ್ರಿಂದ ನಿಮಗೂ ಡಿಸ್ಟರ್ಬ್ ಆಗುತ್ತೆ ಕೇಳಾಕ. ನನಗೂ ತಲೆ ಭಾಳ ಅವಾಜ್ ಅದು ಕೇಳಿದ್ರ ಒಂಥರ ಕಿರಿಕಿರಿ ಆದಂಗೆ ಆಗ್ಬಿಡ್ತದ ನೋಡ್ರಿ. ಈಗ ಬೊಗುಣ್ಯಾಗ ನೀರು ಕುದಿಯಕ್ಕೆ ಇಟ್ಟೀನಿ ಫ್ರೆಂಡ್ಸ. ನೀರಿನ ಕುದಿ ಬಂದಿಲ್ರಿ, ಆ ಗ್ಯಾಪ್ನೊಳಗೆ ಮಿಕ್ಸಿ ಮಾಡ್ಕೊಂಡಿದ್ದೀನಿ ನೋಡ್ರಿ. ಒಂದು ಮೂರುವರೆ ಗ್ಲಾಸ್ನಷ್ಟು ಅಕ್ಕಿ ತೊಗೊಂಡು ಈ ಥರ ತೆಳ್ಳಗೆ ಈ ಥರ ಪೇಸ್ಟಾಗಿ ಮಾಡ್ಕೊಂಡಿದ್ದೀನಿ ನೋಡ್ರಿ. ಆಮೇಲೆ ಅನ್ನ ಇತ್ತು ಮಧ್ಯಾಹ್ನದ, ಯಾಕನ ಅನ್ನನ ಉಣ್ಣಲಾಗ್ಯಾರ ಇವ್ರ ಅಪ್ಪ ಮಕ್ಕಳು ಸೇರಿಕೊಂಡು. ಮತ್ತು ಅದನ್ನು ಈಗ ಬೆಳ್ಳುಳ್ಳಿ ಹಾಕಿ ಬೆಳ್ಳುಳ್ಳಿ ಒಗ್ಗರಣೆ ಮಾಡೀನಿ ಫ್ರೆಂಡ್ಸ್. ಟೇಸ್ಟ್ ಅಂತೂ ಸೂಪರ್ ಅಂದ್ರೆ ಸೂಪರ್ ಇರ್ತದ್ರಿ. ಬಟ್ ಮಳೆಗಾಲದಾಗ ಥಂಡಿ ಟೈಮ್ದಾಗ ಮಾಡಿದ್ರಂತೂ ಸಖತ್ತಾಗಿರ್ತದ. ಪಲ್ಯನೂ ಸ್ವಲ್ಪ ಹೆಚ್ಚಿಗೆ ಮಾಡಿದ್ದೀನಿ ರೀ ನಾನು. ನೈಟ ಇದು ಮಾಡೋ ಪ್ಲ್ಯಾನಿಂಗ್ ಇತ್ತು ನನಗೆ, ಹಂಗಾಗಿ ಎಕ್ಸ್ಟ್ರಾ ಉಳಿದ್ರೂ ಪರವಾಗಿಲ್ಲ ಅಂತೇಳಿ ಮಾಡಿದ್ದೆ. ಸೊ ಅದ ಈ ಸದ್ಯಕ್ಕೆ ಉಣ್ಣಾಗತ್ತೀವಿ ನೋಡ್ರಿ. ಒಂದು ಬಾಳಿಕೆ ಹಾಲು ಕಲ್ಸ್ಕೊಳ್ಳೇನು ಒಲ್ಲೆ.
ನೀ ಬೇಡಪ್ಪ. ಹ್ಞೂ.
ಬರ್ರಿ ಫ್ರೆಂಡ್ಸ್, ಈಗ ಊಟ ಮಾಡಿ ಹಪ್ಪಳ ರೆಡಿ ಮಾಡ, ಹಪ್ಪಳದ ಹಿಟ್ಟು ರೆಡಿ ಕುದ್ಸಮಂತ. ಅಲ್ಲಿ ಜಿ ಅದಕ್ಕೆ ಬೇಕಾಗಿರುವಂಥ ಸಾಮಗ್ರಿ ಜೀರಿಗೆ, ಉಪ್ಪು ಮತ್ತೊಂದು ಸ್ವಲ್ಪ ಒಣ ಮೆಣ್ಸಿನ್ಕಾಯಿ ತೆಗೆದು ಇಟ್ಕೊಂಡಿನಿ ರೀ. ನಮ್ದು ಹುಟ್ಟು ನಮ್ಮ ಮನ್ಯಾಗ ಇದ್ದಿದ್ದಿಲ್ಲ, ಹಂಗಾಗಿ ಬಾಜು ಅಂಟಿ ಬಿಲ್ಲಾಗ ತೊಗೊಂಡು ಬಂದೀನಿ. ಈಗಿನ ನೀರು ಕುದಿ ಬರ್ರಿ, ಚಲೋತ್ನ್ಯಾಗ ಕುದಿ ಬರಲಿ, ಹಾಗೆ ಅಪ್ನ್ಯಾಗ ಊಟನೂ ಮಾಡಿಬಿಡ್ತೀನಿ. ಇವಾಗ ನೋಡ್ರಿ ಫ್ರೆಂಡ್ಸ್, ಒಂದು ಸೀರೆ ಅರ್ಧ ಮಾಡೀನಿ ರೀ, ದೊಡ್ಡದೈತಿ ಇದು ಸೀರೆ, ಇಷ್ಟ ಆಗೈತೆ ನೋಡ್ರಿ ಫ್ರೆಂಡ್ಸ್. ಡಬಲ್ ಪದರ್ ಮಾಡಿ ಹಾಕೀನಿ ರೀ, ಅಂದ್ರೆ ಕೆಳಗಡೆನೂ ಒಂಥರ ಜಿಗಿ ಜಿಗಿ ಆಗಂಗಿಲ್ಲ. ಮತ್ತು ಉದ್ದ ಮಾಡಿದ್ರು ಕೂಡ ನಮ್ಗೆ ಇದು ಆಗಂಗಿಲ್ಲ ರೀ ಫ್ರೆಂಡ್ಸ್. ಏನಂದ್ರೆ ವೈನ್ ಆಗಂಗಿಲ್ಲ ರೀ, ಜಾಗ ಸಾಲಂಗಿಲ್ಲಲ್ಲ. ಈಗ ಕರೆಕ್ಟಾಗೈತೆ ನೋಡ್ರಿ. ಅಲ್ಲಿ ಜಾಸ್ತಿ ಅಡ್ಡಾಡೋದು ಕಡಿಮೆ ನಾವು, ಸೊ ಅದಕ್ಕಂತೇಳಿ ಇವಾಗ ಈ ಥರ ಮಾಡೈತೆ ನೋಡ್ರಿ ಫ್ರೆಂಡ್ಸ್. ನಾನು ಹಂಗೆ ವಿಡಿಯೋ ತೊಗೊಳಕ್ಕೆ ಹೋಗ್ಲಿಲ್ರಿ, ಪ್ರತಿ ಸಲ ಅದೇ ಮಾಡೋದಾಗೈತಿ, ಒತ್ತುನ ಆಗುತ್ತಾ. ಅದಕ್ಕಂತೇಳಿ ಒಂದು ಸ್ವಲ್ಪ ಒಂದು ಅರ್ಧದಷ್ಟು ಬರೀ ವೈಟ್ ಹಾಕೀನಿ ರೀ, ಇನ್ನೊಂದು ಅರ್ಧದಷ್ಟು ಸ್ವಲ್ಪ ಜೀರಿಗೆ ಮತ್ತು ಒಂದು ಸ್ವಲ್ಪ ಪಾಪಡ್ ಮಸಾಲ, ಆಮೇಲೆ ಸ್ವಲ್ಪ ಮೆಣಸಿನ್ಕಾಯಿ ಜವಾರಿನೂ ಮಿಕ್ಸ್ ಇದ್ದು ರೀ ಅದ್ರೊಳಗೆ. ಜವಾರಿ ಮೆಣಸಿನ್ಕಾಯಿ ಫುಲ್ ಖಾರ ಎಲ್ಲನೇ ಆಗೈತಿ. ಇವ್ರು ಮೂರು ಮಂದಿ ನೋಡ್ರಿ ಈಗ ಅಪ್ಪ ಮಕ್ಕಳು ಹೆಂಗೆ ಕೆಬ್ರ್ಯಾಡಕತ್ತಾರ ನೋಡಿ ಒಂದು ಸೌಂಡ್. <laughs> ಮೂರು ಮಂದಿ ಕೂತ್ಬಿಟ್ರ ಎಷ್ಟು ಖುಷಿ, ಎಷ್ಟು ಇಷ್ಟ ನೋಡ್ರಿ ಅವ್ರಿಗೆ ತಿನ್ನಕ್ಕೆ. ಓಕೆ ಫ್ರೆಂಡ್ಸ, ನೋಡಿದ್ರಲ್ಲ ಈ ಹಪ್ಪಳದ ಸೀಸನ ಈಗ ಆಯ್ತು ರೀ ಮೇರಿ. ಇನ್ನೂ ಒಂದು ಸ್ವಲ್ಪ ದಿನದಾಗ ಮತ್ತೆ ಆಯಿತು ಮಳೆಗಳು ಚಾಲು ಆತಾವ. ಮಳೆ ಚಾಲು ಆದ್ರೆ ನಾನು ಮನ್ಯಾಗ ಹಾಕ್ತೀನಿ ಬಿಡ್ರಿ, ಫಸ್ಟ್ ಜಳಕ್ಕನೇ ಒಣಗ್ಕೋತಾವ. ಪ್ಯಾನ್ ಹಚ್ಚೀನಿ, ಪ್ಯಾನಿನ ಗಾಳಿಗೂ ಕೂಡ ಒಣಗ್ತಾವ. ಮನ್ಯಾಗನೇ ಒಣಗ್ಸ್ಕೋಬೋದು ನೋಡ್ರಿ, ಜಾಗಿಲ್ಲ ಹಂಗೆ ಹಿಂಗೆ ಅನ್ನೋದ್ಕಿನ್ನ ಆರಾಮ್ ಸರಿ ಮಾಡ್ಕೋಬೋದು ನಾವು ಇಲ್ಲಿದಿಲ್ಲೇ. ಎರಡು ದಿನ ಒಣಗಲ್ಲ, ಮೂರು ದಿನ ನಾಲ್ಕು ದಿನ ಒಣಗ್ತಾವ ಅಷ್ಟೇ ನೋಡ್ರಿ. ಈಗ ಅವ್ರದ್ದು ಕೆಬರಿಡೋದು ಅಲ್ಲಿ ಅಪ್ಪ ಮಕ್ಕಳದು. ನಾನು ಬ್ಲಾಗನ್ನು ನಾಳೆ ಕಂಟಿನ್ಯೂ ಮಾಡ್ತೀನಿ ರೀ. ನೆಕ್ಸ್ಟ್ ಡೇ ಮಾರ್ನಿಂಗ್ ವಿಡಿಯೋನ ಕಂಟಿನ್ಯೂ ಮಾಡತ್ತಿದ್ದೆ ನೋಡಿರಿ ಫ್ರೆಂಡ್ಸ. ಹೇಳಿದ್ದೆ ನಿಮಗೆ ಮತ್ತೆ ನೆಕ್ಸ್ಟ್ ಡೇನೇ ಮಾಡ್ತೀನಿ ಅಂತೇಳಿ. ನಿನ್ನೆ ನಮ್ಮ ಮನೆಯವ್ರ ಸೋದರತ್ತಿ ಮಗಳವರು ಮತ್ತು ಶೇವು ಮತ್ತು ಪೇಡ ತೊಗೊಂಬಂದಿದ್ದೆ ನೋಡಿರಿ. ಮಕ್ಕಳೆಲ್ಲ ತಿಂದಿದಾರ. ಮತ್ತು ಬಾಗಲಕೋಟೆಯಿಂದ ಬಂದಿದ್ರು ಅವರು. ಇವಾಗ ಏನೈತಿ ಕೇಸರಿ ರವ್ದು ಉಪ್ಪಿಟ್ಟು ಮಾಡೀನಿ, ಮಕ್ಕಳಿಗೆ ಮಾಡಿಟ್ಟೀನಿ, ಅವ್ರಿನ್ನ ಮಕ್ಕೊಂಡಾರ. ಸೊ ಯಜಮಾನ್ರಿಗೆ ಲೇಟ್ ಆಗುತ್ತೆ ಅಂತೇಳಿ ನಾನು ಹಾಕ್ಕೊಂಡು ನಾಷ್ಟ, ಆಮೇಲೆ ಮಕ್ಕಳಿಗೆ ಎಬ್ಬಿಸ್ತೀನಿ, ಇವಾಗ ಕೊಡ್ತೀನಿ ರೀ ನಾಷ್ಟ. ಹಾಗೇನೆ ನೋಡ್ರಿ, ಬಾಜಿಕಿನ ಅಂಟಿ ನೀನು ಇಡ್ಲಿ ಕೊಟ್ಟಿದ್ರಲ್ಲ, ಅವ್ರ ತಾಟ್ ಐತಿ, ಒಂದು ಸ್ವಲ್ಪ ಶೇವು ಮತ್ತು ಅದು ಬಿಸಿ ಬಿಸಿ ಉಪ್ಪಿಟ್ಟು ಹಾಕ್ಕೊಂಡು ಕೊಟ್ಬಿಡ್ತೀನಿ. ಯಾರಿಗೆ ಕೊಟ್ರು ನಾವು ತಿಂದು ಉಳ್ದಿದ್ದು ಎಲ್ಲ ಆರಿದ ಮ್ಯಾಗ ಕೊಡೋದಕ್ಕಿಂತ ನಾವು ತಿನ್ನೋಕ್ಕಿಂತ ಮುಂಚೆಗೆ ಏನು ಮಾಡಿರ್ತೀವಲ್ಲ ಅದು ಕೊಟ್ರೆ ಒಳ್ಳೇದಂತ ಅನ್ಕೋತೀನಿ ನೋಡ್ರಿ ಫ್ರೆಂಡ್ಸ. ಒಬ್ಬೊಬ್ರದ್ದು ಟೈಮ್ ನೋಡಿಕೊಂಡು ಕೊಡ್ತಿರ್ತಾರೆ, ಬಟ್ ನಾನು ಬಿಸಿ ಇರಾಗನೇ ಕೊಟ್ಬಿಡ್ತೀನಿ ನೋಡ್ರಿ. ಈಗ ಯಜಮಾನ್ರಿಗೆ ಹಾಕಿನಿ, ನನ್ನ ತಾಟಿಗೆ ಹಾಕ್ಕೊಂಡಿನಿ. ಈಗ ಮೊದಲು ಅವ್ರಿಗೆ ಕೊಟ್ಟು ನಾನು ಬಂದು ನಾಷ್ಟ ಮಾಡ್ತೀನಿ. ನಿಮ್ಗೆ ಹಪ್ಪಳ ಹೆಂಗೆ ಬಂದವು ತೋರಿಸ್ತೀನಿ. ಈಗ ಅವ್ರು ನಾಷ್ಟ ಮಾಡಾಕತ್ತಾರ, ಈಗ ಅವ್ರದ್ದು ಅಲ್ರಿ. ನಮ್ಮದು ನಾಷ್ಟ ಐತ್ರಿ, ಚಾನು ಕುಡ್ದು ನೋಡ್ರಿ ಫ್ರೆಂಡ್ಸ. ಯಜಮಾನ್ರು ಹೋದ್ರು ಕೆಲ್ಸಿಗೆ, ಪಿಲ್ಲುನು ಎದ್ದು ಜಳಕ ಮಾಡ್ಯಾನ್ರಿ. ಈಗ ಜಳಕ ಮಾಡಿ ನಾಷ್ಟ ತೊಗೊಂಡು ಗ್ಯಾಲ್ರಿಯಾಗ ಹೋಗಿ ಕೂತ ನೋಡ್ರಿ. ಬಾ ಅಂತ ಕರೆಯತ್ತೀನಿ, ಅಲ್ಲೇ ಕುಂಡಿರ್ತೀನಿ ಬಿಡು ಮಮ್ಮಿ ಅನ್ನಕತ್ತಾನ. ಮಗಳದನು ಕೂಡ ಈಗ ನಾಷ್ಟ ತಾಟ್ನೆ ಹಾಕೊಂಡು ಬಂದಾಳ. ಪಪ್ಪನ ತಾಟ್ನೆ ತೊಗೊಂಡಿ ನಮ್ಮ ನೀನು? ಮತ್ತು ಪೇಡ ಐತ್ಲ ಇಲ್ಲಿ, ಒಂದೇ ಇತ್ತು, ನಾ ಪಪ್ಪ ಕೊಟ್ಟಿದ್ದೆ.
ಒಬ್ಬ ತಿಂದಿಲ್ಲ.
ತಿಂದಿಲ್ಲ? ಅದ ಕೇಳ್ತೀನಿ ಪಪ್ಪ ತಾಟ್ನೆ ತೊಗೊಂಡೇನಂತೇಳಿ.
Happy Mother's Day.
Thank you.
मोठा आणणार होतो संध्याकाळी मोठा आणणार.
ಹಾಂ, ಯಾವಾಗ ತರಿಸಿದ ಇದನ್ನ?
काल रात्री.
ಎಷ್ಟು ಭಾರಿ ಅದಾರ ನೋಡ್ರಿ ನನ್ನ ಮಕ್ಕಳು. ಪಪ್ಪಾಗ ಹೇಳಿದ್ದೇನಾ? ಮತ್ತು ನಾನು ನೋಡೇ ಇಲ್ಲಲ್ಲ ಕೊಡೋದವ್ರು ರಾತ್ರಿ ತಂದು.
हम्म तू काय तर करत होती लपून छुपून दिल्या पप्पा जाऊन फ्रीज मध्ये.
ಬಾ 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 ನೋಡ್ರಿ, ಈಕಿ ಫೋನ್ ಹಚ್ಚ ಕಾಣಿಸ್ತೈತೆ ಅವ್ರ ಪಪ್ಪ. ಫೋನ್ ಹಚ್ಚಿದ್ದೇನು ಮನ್ಯಾಗ ಬಂದಾಗ ಹೇಳಿದ್ದಿ?
फोन
ಹಾಂ, ಒಳ್ಳೆ ತಂದಾರಿ ನಮ್ಮ ಯಜಮಾನ್ರು.
फोन
ಖುಷಿ ಆಗ್ಬಿಡ್ತು ನೋಡ್ರಿ ಫ್ರೆಂಡ್ಸ್ ನನಗಂತೂ ನಿಜ. ಹ್ಯಾಪಿ ಮದರ್ಸ್ ಡೇಗೆ ನನ್ನ ಮಗಳು ಅವ್ರ ಪಪ್ಪನ ಕಡೆಯಿಂದ ಡೇರಿ ಮಿಲ್ಕ್ ತರಿಸಿ ಸ್ವೀಟ್ ಕೊಟ್ಟಾಳ ನೋಡ್ರಿ. Thank you ಮಗಳೇ.
welcome.
ನಷ್ಟ ಮಾಡಿ ಬರ್ರಿ, ಚಾಕ್ಲೇಟ್ ತಿನ್ನಮ್ಮಂತ. ಎಲ್ಲರಿಗೂ ಮದರ್ಸ್ ಡೇ ಶುಭಾಶಯಗಳು, ತಾಯಂದಿರ ದಿನದ ಶುಭಾಶಯಗಳು. ಪ್ರತಿಯೊಬ್ಬ ಮಗ ಆಗಲಿ ಮಗಳಾಗಲಿ ತಾಯಂದಿರಿಗೆ ಒಂದು ಒಳ್ಳೆಯ ಹೆಸರು ತರುವಂಥ, ಕೀರ್ತಿ ತರುವಂಥ ಮಕ್ಕಳಾಗಲಿ ಅಂತೇಳಿ ಎಲ್ಲ ತಾಯಂದಿರಿಗೂ ಕೂಡ ನಾನು ವಿಶ್ ಮಾಡ್ತೀನಿ. ನಮ್ಮ ತಾಯಿಗೂ ಕೂಡ ಫೋನ್ ಹಚ್ಚಿ ವಿಶ್ ಮಾಡ್ಬೇಕು ನೋಡ್ರಿ. ಡೇರಿ ಮಿಲ್ಕ್ ಚಾಕ್ಲೇಟ್ ಮಸ್ತ್ ಇರ್ತಲ್ರಿ, ಫ್ರಿಜ್ನಾಗ ಇಟ್ಟಾರ ತೆಗೆದು ಕೊಟ್ಟಾರ ನೋಡ್ರಿ. ಈಗ ಈಗ ತಿನ್ನೋಣ ಬರ್ರಿ. ತುಳಸಿ ಗಿಡ ನೋಡ್ರಿ ಫ್ರೆಂಡ್ಸ, ಮೊನ್ನೆ ಅದಿಷ್ಟು ಅರ್ಶಿನ ಕುಂಕುಮ ಹಾಕಿದ್ದು ಈ ಥರ ಆಗೈತಿ. ವಿಡಿಯೋದೊಳಗೆ ಹೇಳಿದ್ನ್ಯಾ, ಕೆಲವ್ರು ಹಚ್ಬೇಡಂತೂ ಕೂಡ ಹೇಳಿ ಸಜೆಷನ್ ಕೊಟ್ಟಿದ್ರಿ, thank you. ಚಿಗಿತಾ ಐತೆ ನೋಡ್ರಿ, ಇಲ್ಲೆಲ್ಲ ಎಲೆಗಳು ಭಾಳ ಸಣ್ಣಾಗಿದ್ವು, ಈಗ ದಪ್ಪಾಗ್ಯಾವ್ರಿ. ನಿನ್ನೆ ನೀರು ಹಾಕೇನಿ, ಇವತ್ತು ರವಿವಾರ, ರವಿವಾರ ನೀರು ಹಾಕೋತಾರ ಇಲ್ಲ ಅಂತ ಅದಕ್ಕಂತೇಳಿ ನಾನು ನೀರು ಹಾಕಕ್ಕೆ ಹೋಗಿಲ್ರಿ. ಬೇರೆ ಪಾಟ್ನಾಗೆಲ್ಲ ಇಟ್ಟಿದ್ದೀನಿ ಫ್ರೆಂಡ್ಸ, ಮಣ್ಣದೆಲ್ಲ ಐತ್ರಿ. ಏನರ ಸಸಿ ಹಾಕ್ಬೇಕಾ, ಈಗ ಫುಲ್ ಬ್ಯಾಸ್ಗೆ ನೋಡ್ರಿ, ಈಗ ಸ್ವಲ್ಪ ಸಸಿ ಬರೋದು ಕಡಿಮೆ. ಇನ್ನೊಂದು ಸ್ವಲ್ಪ ಒಂದು ಮಳೆ ಬಿತ್ತಂದ್ರೆ ಹಾಕಿದ್ರತಂತ ಇಟ್ಟೀನಿ. ತಂಬಾಕು ಸುಣ್ಣ ನಮ್ಮ ಯಜಮಾನ್ರ ಸಂಬಂಧ ವಜ್ಜೆ ಆಗ್ಬಿಟ್ಟೈತ್ರಿ ಮನ್ಯಾಗೆಲ್ಲ. ಎಲ್ಲಿ ಬೇಕಲ್ಲಿ ಇಡ್ತಾರೆ, ಮಕ್ಳ ಕಣ್ಣಿಗೆ ಬೀಳಬಾರ್ದು, ಮಕ್ಳ ಕೈ ಸಿಗಂಗೆ ಇಡಬಾರ್ದು ಅಂತ ಎಷ್ಟು ಸರಿ ಹೇಳ್ತೇನೆ ಅಂದ್ರೆ ಮತ್ತೆ ಅದೇ ಅದೇ ಮಾಡ್ತಿರ್ತಾರೆ. ಸಾಕಾಗಿ ತಲೆ ಕೆಟ್ಟು ಒಂದೊಂದು ಸರಿ ನಾನು ಡಸ್ಟ್ಬಿನ್ದಾಗ ಅಂದ್ರೆ ಕಸದ ಬುಟ್ಟ್ಯಾಗ ಹಾಕ್ಬಿಡ್ತೀನಿ ನೋಡ್ರಿ ಫ್ರೆಂಡ್ಸ್. ಮತ್ತೆ ಅವ್ರು ತೊಗೊಂಬರ್ತಾರೆ, ಮತ್ತೆ ಇಡ್ತಾರೆ, ನಾ ಮತ್ತೆ ಹಾಕ್ತೀನಿ. ಕಂಟಿನ್ಯೂ ಒಂದು ನಾಲ್ಕೈದು ಸರಿಗಂತೂ ಕಂಟಿನ್ಯೂ ಇದೇ ಥರ ಮಾಡೀನಿ. ಕಡೆಗೆ ಬ್ಯಾಸರಾಗಿ ಇಲ್ಲಿ ನೋಡ್ರಿ, ಇದೇನು ಅರ್ಬಿ ರಕ್ ಮಾಡ್ಸಿನ ಅದ್ರ ಮ್ಯಾಗ ಇಟ್ಟಿದ್ರು. ಅಲ್ಲಾರ ಇಡ್ಬೇಕಿಲ್ರಿ, ಅದು ಪದೇ ಪದೇ ತೊಗೊಳಕ ಇಡಕ್ಕೆ ಹೈರಾಣ ಆಕತ್ತದಂತೆ ಮತ್ತೆ ಇಲ್ಲೇ ಇಟ್ರ. ಒಬ್ಬೊಬ್ರಿಗೆ ನಮ್ಗೆ ಹೆಂಗೆ ಚಹಾ ಕೂಡ ಚಟ ಇರ್ತೈತೆ ನೋಡ್ರಿ, ಹಂಗತೆ ಅವ್ರಿಗೂ ಆ ಥರ ತಿನ್ನೋ ಚಟ ಇದ್ದೇ ಇರ್ತೈತಿ, ಏನೂ ಮಾಡೋಕ್ಕಾಗಲ್ಲ. ಕೆಲವು ಸರಿ ನಾವೇ ಹೆಣ್ಮಕ್ಳು ಅಡ್ಜಸ್ಟ್ ಮಾಡ್ಕೋಬೇಕು, ಮಾಡ್ಕೊಂಡ್ರು ಒಂದೊಂದು ಸರಿ ಸಿಟ್ಟು ಬರ್ತಲ್ಲ ನಮಗೂ. ಹಿಂಗಾಗಿ ಏನರ ಏನರ ಬೈಯೋದಾತೈತಿ ನೋಡ್ರಿ. ಬೈಯೋದಂದ್ರೆ ಆ ಥರ ಅಲ್ಲ, ಸಿಟ್ಟು ತೆಗಿಯೋದು, ಅಲ್ಲಿ ಯಾಕೆ ಇಡ್ತೀರಿ, ಅದ್ಯಾಕೆ ಮಾಡ್ತೀರಿ, ಇದ್ಯಾಕೆ ಮಾಡ್ತೀರಿ, ಈ ಥರ. ಫ್ರೆಂಡ್ಸ್, ಇದು ಮೊನ್ನೆ ಗಾಳಿಗೆ ಎಲ್ಲ ಸೀಳಿತ್ರಿ ಫ್ರೆಂಡ್ಸ್. ಇದು ಒಂದು ಈ ಕಡೆ ಒಂದಿಷ್ಟು ಹಿಂಗೆ ಸೀಳೆ ಐತಿ, ಅದಕ್ಕೆ ಏನೋ ಲಿಕ್ವಿಡ್ ಸಿಗ್ತದಂತ ಅದು ಯಜಮಾನ್ರು ತರಕ್ ತಯಾರಿಲ್ಲ, ಅದು ಕೆಳಗಡೆ ಆಫೀಸ್ನಾಗ ಹೋಗಿ ಹೇಳ ಬಂದಾರ. ಅದನ್ನ ಸ್ವಲ್ಪ ಇಲ್ಲಿ ಗ್ಯಾಪ್ ಒಂದ ಫಿಲಪ್ ಮಾಡಿಲ್ರಿ ಚಲೋತ್ನ್ಯಾಗ. ಗಾಳಿಗೆ ಬಾಕಲು ಬಡ್ದು ಬಡ್ದು ಅದು ಒಳಗಿಂದೆಲ್ಲ ಸ್ವಲ್ಪ ಇದ್ದಿದ್ದು ಮಾಲನ್ನು ಮುಚ್ಚಿ ಕಡಿ ಬಿದ್ದೈತ್ರಿ. ಫುಲ್ಲು ಆ ಪಟ್ಟಿಗೂ ಈ ಪಟ್ಟಿಗೂ ನಡ್ಬಾರ್ದು ಗ್ಯಾಪ್ ಆಗ್ಬಿಟ್ಟೈತಿ. ಹಂಗಾಗಿ ಈ ಪಟ್ಟಿ ಸ್ವಲ್ಪ ಹಿಂಗೆ ಪ್ರೆಸ್ ಮಾಡೋಣ ಹಿಂದ ಮುಂದಾದಂಗೆ ಆಕತೈತ್ರಿ. ಅಕಸ್ಮಾತ್ ಯಾವಾಗ ಅರ್ಥ ಮರ್ತು ಕುಂತಾಗ ಮಾಡಿದಾಗ ಬಾಕುಲ್ ತೆರೆದಾಗ ಬರಗನ ಇನ್ನೊಂದ್ಸರಿ ಬಡಿತಂದ್ರೆ ಇದಿಷ್ಟು ಉಚ್ಕೊಂಡಾಗ ಕಡಿಗೆ ಬೀಳ್ತೈತ್ರಿ. ಸುಮ್ಮನೆ ಯಾಕೆ ಬೇಕಾಗೈತಿ ಸಂಶಯಕ್ಕೂ ಮೂಲ ಅಂತೇಳಿ ಈಗ ಏನು ಮಾಡೋಕ್ಕಾಗಲ್ರಿ. ಒಂದೊಂದು ಸರಿ ದನ ಕಾಯರ್ಕಿನ ದನ ದನ ಕಾಯರಿಗೆ ಬಿಡುಗಡೆ ಆದ್ರೆ ದನ ಮಾಡಿದ್ರೆ ಬಿಡುಗಡೆ ಆಗಲ್ಲ ಅಂತ. ನಮ್ಮ ಯಜಮಾನಪ್ಪಗೂ ಪಾಪ ಟೈಮ್ ಇರಲ್ರಿ ಅವ್ರಿಗೂ. ಅವ್ರಿಗೆ ಅನ್ನೋದಾರ ಏನೈತಿ ಬಿಳಿ ಸಿಮೆಂಟ್ ಐತಿ, ಹಂಗಾಗಿ ಸ್ವಲ್ಪ ಗ್ರಿಪ್ ಆಗಿ ಕುಂತೈತ್ರಿ ಈ ಸದ್ಯಕ್ಕೆ. ಒಳಗಡೆ ಮೊದಲು ಸ್ವಲ್ಪ ಅಳಸ್ ಅಳಸ್ ಮಾಡಿ ಒಳಗಡೆ ಗ್ಯಾಪ್ ತುಂಬಿನ್ರಿ. ಅದಾದ್ಮೇಲೆ ಲಾಸ್ಟಿಗೆ ಏನೈತಿ ಸ್ವಲ್ಪ ಗಟ್ಟಿಗ ಸಿಮೆಂಟನ್ನು ಬಿಳಿ ಸಿಮೆಂಟ್ ತುಂಬಾಕತ್ತೀನಿ. ಈಗ ಇದೆಲ್ಲ ಇನ್ನೂ ಫಿನಿಶಿಂಗ್ ಆಗಿಲ್ರಿ, ಇದೆಲ್ಲ ಫಿನಿಶಿಂಗ್ ಆಗ್ಬೇಕಾ. ಏನಾಗುತ್ತೆ ಅದನ್ನ ಮಾಡೋದು ನೋಡ್ರಿ ಮನ್ಯಾಗ ಕುತ್ಕೊಂಡು ಕೇಸಿ. ನಮ್ಮ ಕಡೆಯಿಂದ ಕೈ ಒಂದಿಟ್ಟು ಕೊಬ್ಬರಿ ಎಣ್ಣೆ ಸವರ್ಕೊಂಡಿನಿ ಅಂದ್ರೆ ಕೈಗೆ ತೂತು ಬೀಳಲ್ರಿ ಫ್ರೆಂಡ್ಸ್. ಹಂಗಾಗಿ ಇದೇ ಕೆಲಸ ನಡ್ದೈತೆ ನೋಡ್ರಿ ಸದ್ಯಕ್ಕೆ. ಇದೆಲ್ಲ ಆಗಲಿ, ಇದೆಲ್ಲ ಆದ್ಮೇಲೆ ಸಿಗ್ತೀನಿ ಫ್ರೆಂಡ್ಸ. ಅದು ಭಾಳ ನಾಜೂಕ್ ಕೆಲಸ ಇತ್ತು ರೀ, ಹಂಗಾಗಿ ಅದೆಲ್ಲ ಮಾಡತನ ಲೇಟ್ ಆಯಿತು ಫ್ರೆಂಡ್ಸ. ಗಡ್ಬಡ್ ಮಾಡೋದು ಬೇಡ ಈ ಸದ್ಯಕ್ಕೆ ಅಂತೇಳಿ ಭಾಳ ಟೈಮ್ ತೊಗೊಳಕ್ಕೆ ಹೋಗಿಲ್ರಿ. ಏನೇನು ಕಾಳು ಅದಾವಲ್ಲ ಎಲ್ಲ ನಮೂನಿ ಕಾಳುಗಳ್ನ ಹಾಕಿ ಒಂದು ಎರಡು ಸರಿ ತೊಳೆದೀನಿ ರೀ. ತೊಳೆದಾದ್ಮ್ಯಾಗ ಶೇಂಗಾ, ಬೆಳ್ಳುಳ್ಳಿ, ಒಂದು ಸ್ವಲ್ಪ ಅರ್ಶಿನ ಪುಡಿ ಮತ್ತು ಪಾಲಕ್ ಸೊಪ್ಪು, ಒಂದು ಸ್ವಲ್ಪ ಪುಂಡಿ ಪಲ್ಯ ಸೊಪ್ಪು ಅದನ್ನೆಲ್ಲ ತೊಳೆದು ಕಟ್ ಮಾಡಿ ಹಾಕೀನಿ ರೀ. ಅದಾದ್ಮ್ಯಾಗ ಮತ್ತು ಉಣ್ಚಿಕ್ಕ ಇಲ್ರಿ ಫ್ರೆಂಡ್ಸ್, ಉಣ್ಚಿಕ್ಕ ಅಂದ್ರೆ ಅದು ಏನಂತ ನೋಡ್ರಿ, ಚುಕ್ಕ ಪಾಲಕ್ ಅಂತ ಕರೀತಾರೆ ಈ ಕಡೆ. ಅದಿಲ್ಲ ಅಂತೇಳಿ ಟೊಮೆಟೊ ಹಾಕೀನಿ, ಬೆಳ್ಳುಳ್ಳಿ ಹಾಕೀನಿ, ಮತ್ತು ಸ್ವಲ್ಪ ಶೇಂಗಾ ಕಾಳು ಹಾಕೀನಿ ರೀ. ಒಂದು ಸ್ವಲ್ಪ ಅರಿಶಿನ ಪುಡಿ, ಎಣ್ಣೆ, ಉಪ್ಪು ಇಷ್ಟೆಲ್ಲ ಹಾಕಿ ಹಸಿಮೆಣ್ಸಿನ್ಕಾಯಿನ ಹಾಕೀನಿ ರೀ. ಈಗ ಇದನ್ನು ಕುದಿಯಕ್ಕೆ ಇಟ್ಬಿಡಮ್ಮ. ಇದು ಅನ್ನಕ್ಕೂ ಆಗುತ್ತಾ, ಚಪಾತಿಗೂ ಆಗುತ್ತಾ, ರೊಟ್ಟಿಗೂ ಆಗುತ್ತಾ. ಅದಕ್ಕಂತೇಳಿ ಇದನ್ನ ಸ ಮಾಡಿದ್ರೆ ಎರಡು ಟು ತ್ರೀ ಇನ್ ಒನ್ ಆಗುತ್ತೆ ಅಂತೇಳಿ ಮಾಡಾತ್ತೀನಿ ರೀ. ಲೇಟ್ ಆಗುತ್ತೆ, ಮತ್ತು ಯಜಮಾನ್ರು ಬಂದರೆ ಎಲ್ಲ ಮಾಡಿನೂ ಬೈಸ್ಕೋಬೇಕಾಗುತ್ತಾ. ಅದು ಎಲ್ಲ ಫಿನಿಶಿಂಗ್ ಎಲ್ಲ ಬಂದಿದ್ದು ನೋಡ್ತಾರೆ, ಅಷ್ಟು ಮಾಡೋಕೆ ಎಷ್ಟು ಟೈಮ್ ಸಿಕ್ ಇರುತ್ತಾ, ಎಷ್ಟು ಪೇಷನ್ಸಿಂದ ಮಾಡ್ಬೇಕು ಅದು ಗೊತ್ತಾಗಂಗಿಲ್ಲ ಅವ್ರಿಗೆ. ಒಟ್ಟು ಅವ್ರು ಬರೋ ಟೈಮಿಗೆ ನಾ ಮಾಡ್ಲಿಕ್ಕಂದ್ರೆ ಅದು ಒಂದೇ ಹಿಡಿದು ಬಿಡ್ತಾರೆ ಅವರು. ಹಾಗಾಗಿ ಮತ್ತು ಅದು ಮಾಡಿ ಬೈಸ್ಕೊಳೋದು ಬೇಡ, ನಮಗೂ ಮನ್ಸಿಗೆ ಹರ್ಟ್ ಆಗುತ್ತೆ ಅಂತೇಳಿ ಈ ಸದ್ಯಕ್ಕೆ ಇದನ್ನೆಲ್ಲ ಈಗ ಕುಕ್ಕರ್ನಾಗ ಇಟ್ಬಿಡಮ್ರಿ. ಎಷ್ಟು ಬೇಕಷ್ಟು ನೀರು ಹಾಕಿ ಈಗ ಕುಕ್ಕರ್ ಲಾಕ್ ಮಾಡಿ ಇಟ್ಬಿಡಮ್. ಕೈ ಒಂದು ಸೌನ್ ಯಾಕ ಬಗ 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 ನಾವು ಉರಿಕತ್ ಬಿಟ್ಟವ್ರಿ. ಖಾರ ಹಚ್ಕೊಂಡಿರ್ತೀವಲ್ಲ ಕೈ, ಆ ಥರ ಉರಿಕತ್ತಾವು. ಫ್ರಿಜ್ಜಿನೊಳಗೆ ತಂಪೈತೆ ನೋಡ್ರಿ, ಸ್ವಲ್ಪ ಕೈ ಇಟ್ಟೆ ಆರಾಮಂತ ಅನ್ಸಕತ್ತೈತಿ. ಅದು ವೈಟ್ ಸಿಮೆಂಟ್ ಐತಲ್ರಿ, ರೂಢಿ ಇಲ್ಲ ಅಂತಂದ್ರೆ ಸ್ವಲ್ಪ ತ್ರಾಸ ಅದು ಆಗೋದು ಮಾಮೂಲಿ ರೀ. ಅದಕ್ಕಂತೆ ಮೊದಲ ಆ್ಯಕ್ಚುಲಿ ಕೊಬ್ಬರಿ ಎಣ್ಣೆ ಹಚ್ಕೊಂಡಿನಿ, ಕೈ ತೂತ್ಗಿತ್ತೇನು ಬೀಳಬಾರ್ದು ಅಂತೇಳಿ, ಗೊತ್ತಿಲ್ಲ ಏನಾಗುತ್ತೆ ಅಂತೇಳಿ ಭಾಳ ತನ ಅದ್ರೊಳಗೆ ಇದ್ದೀನಿ ರೀ ನಾನು. ಅದೇ ಕೆಲಸ ಮಾಡ್ಕೋತಾನೆ ಇದ್ದೆ. ಈ ಮೇಡಮ್ ಅವ್ರು ಈಗ ಶವರ್ ಚಾಲೂ ಮಾಡಿ ತಲೆ ಸ್ನಾನ ಮಾಡ್ಕೊಂಬಂದಾರ. ಹಂಗೆ ಆಕಿನ ಮೈಮ್ಯಾಗ ಉಟ್ಕೊಂಡಿದ್ದು ಒಂದು ಅರ್ಬಿನೂ ಕೂಡ ಒಗ್ದಾಳ ನೋಡ್ರಿ ಫ್ರೆಂಡ್ಸ. ಈಗ ಒಂದೊಂದು ಕೆಲಸಗಳ್ನ ಮಾಡ್ಕೋತಾಳ್ರಿ. ಏನ ಅಂತಂದ್ರೆ ಹೇಳೋ ಅವಶ್ಯಕತೆನೇ ಇಲ್ಲ, ತಾನ ತಿಳ್ಕೊಂಡು ತಿಳ್ಕೊಂಡು ಮಾಡ್ತಾಳ. ಈ ಸದ್ಯಕ್ಕೆ ನಮ್ಮ ಹಪ್ಪಳದ ಅವಸ್ಥೆ ಹೆಂಗಾಗೈತಿ ತೋರಿಸ್ತೀನಿ. ಚಂದಾಗ್ರ ನುರುತ್ನಾಗರ ಇಟ್ಕೋ ತಲೀನ.
तिथंच तिथंच
ಸದ್ಯಕ್ಕೆ ಸದ್ಯಕ್ಕೆ ನೋಡ್ರಿ ಫ್ರೆಂಡ್ಸ, ಈ ಥರ ಹಾಕೀನಿ. ಓವರ್ ಕಾನ್ಫಿಡೆಂಟ್ ಅಂತಾರಲ್ಲ, ಆ ಥರ ಓವರ್ ಕಾನ್ಫಿಡೆಂಟನ್ನು ಕೂಡ ಮಾಡೋಕೆ ಹೋಗ್ಬಾರ್ದು, ನಮಗೂ ಚಲೋ ಇರಂಗಿಲ್ಲ ನೋಡ್ರಿ. ಒಂದೊಂದು ಅರೆವು ಒಂದೊಂದು ದಿನ ಸ್ವಲ್ಪ ದಿಪ್ಪ ದಿಪ್ಪ ಅದಾವು. ನಮ್ಮ ಯಜಮಾನ್ರು ಸ್ವಲ್ಪ ಕೈ ಜೋಡ್ಸ್ಯಾರ, ಅವು ದಪ್ಪ ದಪ್ಪ ಹಾಕಿಬಿಟ್ರ ಅದಕ್ಕಂತೇಳಿ ಸ್ವಲ್ಪ ಟೈಮ್ ತೊಗೋತೈತಿ ಒಣಗಾಕ. ಇವತ್ತು ಒಣಗೋದು ನಾಳೆಗೆ ಒಣಗ್ತಾವಂತ ಅಂದ್ಕೊಂಡಿನಿ. ಇಲ್ಲೇ ಈ ಥರ ಹಾಕಿ ನೋಡ್ರಿ ಫ್ರೆಂಡ್ಸ್, ಗಾಳಿಗೆ ಹಾರ್ಕೊಂತಾವು. ಫ್ಯಾನ್ ಹಚ್ಚಿದ್ರೆ ಕಂಡಪಟ್ಟಿ ಕರೆಂಟ್ ಬಿಲ್ ಬರ್ತೈತಿ. ಡೇದೊಳಗೇನು ಹೊರಗಡೆ ಹಾಕಿದ್ರು ಪರವಾಗಿಲ್ಲ ಅಂತೇಳಿ ಸೊ ಇಲ್ಲೇ ಈ ಥರ ಹಾಕಿ ನೋಡ್ರಿ. ಕೆಳಗಡೆ ಅಂತಂದ್ರೆ ಸ್ವಲ್ಪ ಮತ್ತು ಡಸ್ಟ್ ಅದು ಹತ್ತದ ಅಂತೇಳಿ ಈ ಥರ ಮಾಡಿ ನೋಡ್ರಿ.
आणि हे करायचं बघा कॉल आई
ಹ್ಞೂ
ಪಿಲ್ಯ ಗೇಮ್ ಮಾಡಾತನ್ರಿ, ಅವ್ರ ಪಪ್ಪಾಗ ಗೇಮ್ ಹೇಳ್ಕೊಡಕತ್ತಾನ.
अरे कट कर काकडी
ಏನು ಸೌತೆಕಾಯಿ ರೀ ಸದ್ಯಕ್ಕೆ ಕಟ್ ಮಾಡ್ತೀನಿ. ಎಟ್ಟಕ್ಕೆ ಹರಾಕ್ರಿ, ಮ್ಯಾಗ ನನ್ನ ಗಂಡಕ್ಕೆ ಹಾರ್ಬೇಕ್ರಿ ಫ್ರೆಂಡ್ಸ್. ನಾನು ಆಗಲೇ ಏನು ಹೇಳಿದೆ ನೋಡ್ರಿ, ಅದೇ ಖರೆ ಐತೆ ನೋಡ್ರಿ ಫ್ರೆಂಡ್ಸ್. ಮಾಡಿದ್ ಬಿಡೋದು ಒಂದಿಷ್ಟು ಏನು ಮಾಡಿರಂಗಿರಲ್ಲ, ಅದೇ ಹಿಡ್ದು ಹಿಡ್ದು ಬಿಡೋದು, ಅದೇ ಐತಿ ಇಷ್ಟೊತ್ತನ ವಾದ ಇಬ್ಬರದು. ಏನು ಮಾಡೋಕ್ಕಾಗಲ್ಲ ನೋಡ್ರಿ ಫ್ರೆಂಡ್ಸ್, ನಮ್ಮ ನಮ್ಮ ಕರ್ಮ.
दे मी कट करते गोल
ಕಟ್ ಹ್ಞೂ ಗೋಲರ್ ಕಟ್ ಮಾಡು, ಉದ್ದರ್ ಕಟ್ ಮಾಡು. ಕೈಯ ಒಂದು ಸೌನ್ ಬಗ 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 ಉರಿಯಾಕತ್ತೈತ್ರಿ ಫ್ರೆಂಡ್ಸ.
मला देत नाही.
ಅಂದ್ರು ಗಡಬಡ ಮಾಡ ಗಡಬಡ ಮಾಡಿ ನಾನು ಬರ್ತಾರತ್ತ ನಾ ಮಾಡತ್ತೀನಿ ಅಂತಂದ್ರೆ ಎಲ್ಲೋ ಒಂದು ಇಷ್ಟು ಏನೋ ಬಿಟ್ಟಿರ್ತೀವಲ್ಲ, ಅದನ್ನೇ ಹೈಲೈಟ್ ಮಾಡಿ ಚಾಲು ಮಾಡಿಬಿಡೋದು ಟೇಪ್ ರೆಕಾರ್ಡು. ಮಾಡಿದ್ದಕ್ಕೆ ಖುಷಿ ಪಡೋದಿಲ್ಲ, ಹ್ಞೂ ಮಾಡಿದ್ದಕ್ಕೆ ಮಾಡ್ಯಾರಂದು ಖುಷಿ ಪಡೋದಿಲ್ಲ.
ಆಯ್ತು, ಇದು ಅಂತ
ಅದೇ ಮಂದಿಗೆ ಹಚ್ಚಿದ್ರಿ ಸದ್ಯಕ್ಕೆ ಒಂದು ತಿಂಗಳು ಹಾಕಿ ಬಂತ್ರಿ ಅದಕ್ಕೆ ಬಾಕಲ್ದೆಲ್ಲ ಚೌಕಟ್ಟು ಇದು ಮಾಡಿ ಅರ್ಥ ಮರ್ತು ಹಂಗೆ ನಾನು ಗ್ಯಾಲರಿ ಓಪನ್ ಮಾಡಿ ಇಲ್ಲಿ ಎಲ್ಲರ ಕುಂತಿದ್ನಪ್ಪ ಅದಕ್ಕೆ ತೆಲ್ಗೊಂಬಿಡ್ಲಿಕ್ಕೆ ಅಡ್ಡ ಅಂತಂದ್ರೆ ಅದು ಇನ್ನೊಂದು ಸರಿ ಬಡಿತಂದ್ರೆ ಎಲ್ಲ ಬಿಚ್ಚಿ ತಳಗೆ ಬೀಳ್ತೈತ್ರಿ ಅದು. ಅದಕ್ಕೆ ಅದು ನಾ ಮಾಡಕ್ಕೆ ಹೋದ್ರೆ ಅದು ಏನೋ ಅಂತಾರಲ್ಲ, ಭಾಳ ಮನಿಗೂ ಬಡ್ಕೊಳಕ್ಕೆ ಹೋಗ್ಬಾರ್ದು ನೋಡ್ರಿ. ಭಾಳ ಅತ್ತಿ ಯಾವಾಗ ಹಚ್ಕೊಂತೀವಿ, ಯಾವಾಗ ನಾವು ಕಾಳಜಿ ತೋರಿಸ್ತೀವಿ, ಅದರಿಂದನೇ ನಮಗೆ ಭಾಳ ತೊಂದರೆ ಅಂತಾರ, ನೋವು ಅಂತಾರ. ನನ್ನ ವಿಷಯದಾಗ ಅಂತರ ನೂರಕ್ಕೆ ನೂರು ಕರೆನೇ ಆಗೈತೆ ನೋಡ್ರಿ ಫ್ರೆಂಡ್ಸ್. ಸಾಕುಡು. ಒಂದು ಟೈಮ್ ಯಾವ್ದಾರ ಆತೈತ್ರಿ ಹೆಚ್ಚು ಕಮ್ಮಿ, ಅದನ್ನೇ ಹಿಡಿಯೋದು. ಎಲ್ಲ ಮಾಡ್ದ ಟೈಮ್ದಾಗ ಅದನ್ನು ಖುಷಿ ಪಡೋದಂತೂ ಗೊತ್ತೇ ಇಲ್ಲ ಎಲ್ಲ ನಮ್ಮನಿನೂ.
ते दे मग
ಬಾಪ ಜರ ಮುಂಸರು
ತಗೋಯಪ್ಪ,
मामाला बी दे.
ಮತ್ತೆ ಇದು ಟೋಕನ್
ಗರಗಟ್ಟನು ರೆಡಿ ಆಗೈತೆ ನೋಡ್ರಿ ಸದ್ಯಕ್ಕೆ. ಅಣ್ಣ ಆ ಮೊಬೈಲ್ ಬಿಡು, ತಗೋದನ್ನ. ಮುದುಕರಂಗೆ ಕಾಲು ಚಚ್ಕೊಂಡು ಉಣೋದು.
दुकानात ना
ಸಣ್ಣವ್ರಿದ್ದಾಗ ಬಿದ್ದು ಎದ್ದು ಮಾಡಿದ್ದು ಈ ಸದ್ಯಕ್ಕೆ ಅನುಭವ್ಸಕತ್ತಾರ್ರಿ ನಮ್ಮ ಮನೆಯವರು. ಅವಾಗ ಮಾಡಕ್ಕೆ ತಿಳಿದಿಲ್ಲ ಎಲ್ಲನೂ ಹಾಗೆ ಅವ್ರ ಜೀವನದಾಗ ಮಾಡಾಗ ಮುಂದಿನವ್ರು ಬುದ್ಧಿವಾದ ಹೇಳಿದ್ರೆ ಆ ಟೈಮ್ದಾಗ ಭಾಳ ಮೈಯಾಗ ಬಿಸಿ ರಕ್ತ ಇರ್ತದಲ್ರಿ, ಭಾಳ ಜೋರು ಮಾಡ್ತಾರೆ.
मला वाढून दे.
ಮುಂದೆ ಒಂದು ಸ್ವಲ್ಪ ವರ್ಷ ಹೋದ್ಮ್ಯಾಗ ಅದ್ರ ಬಗ್ಗೆ ಅವಾಗ ಹೌದಪ್ಪ ಅವ್ರು ಹೇಳಿದ್ ನಿಜ ಅನ್ಸತ್ತ. ನಿನ್ನಿದ್ ಬಿಡ್ತಾರ, ಇವತ್ತಿನ ಮತ್ತೆ ಅದೇ ಮಾಡ್ತಾರ, ಹೌದಿಲ್ಲ? ಹ್ಞೂ ಚಲೋ ಗಂಟೆ ಬಿದ್ದಿರಿ ಅಪ್ಪ ನಮಗೆ ಹಣೆ ಬರಕ್ಕೆ.
ಯವ್ವಾ ಸಿದ್ದರಾಮ.
ಏ ಅವ್ವ ಸಿದ್ದರಾಮ, ಎಂತ ಹೆಂಡ್ತಿ ಈಗ ಬೆ ಗಂಟು ಬಿದ್ದಾಳೆ ಯಪ್ಪ ಜೀವಕ್ಕ. ಕೆಟ್ಟ ಬೆರಿಕಿ ಹೌದಿಲ್ರಿ? ಕೆಟ್ಟ ಬೆರಿಕಿ, ಕೆಟ್ಟ ಖರ್ಚು ಮಾಡೇಕಿ, ಬರೀ ಪ್ಯಾಷನ್ ಮಾಡ್ಕೊತ ಅಡ್ಡಾಡ್ತಾಳ ನೇತ್ರಿ ಫ್ರೆಂಡ್ಸ. ಹೇಳು, ಬರೇ ಖರ್ಚು ಮಾಡ್ತಾಳ್ರಿ, ನನ್ನ ಕಿಸೆದ ರೊಕ್ಕನೇ ಉಳ್ಸಲ್ರಿ. ಮನ್ ಮೊನ್ನೆ ರೀ ಹೊಸ ಫೋನ್ ಕೊಡ್ಸೀನಿ ರೀ, ಅಷ್ಟಾದ್ರೂ ನನ್ನ ಹೆಂಡತಿ ಸಮಾಧಾನ ಇಲ್ರಿ.
ನಾ ಅದು ಕೊಡಿಸ್ಲಿ ಫೋನ್ ಸುಮ್ಮನೆ.
ಇಲ್ಲ, ಸುಮ್ ಜಸ್ಟ್ ಜೋಕ್ ಮಾಡತ್ತೀನಿ. ಅನ್ನ ಮಾಡಿಟ್ಟಿನ್ರಿ ಅಲ್ಲಿ, ಮತ್ತೇನು ಮಾಡ್ಬೇಕ್ರಿ ಫ್ರೆಂಡ್ಸ್? ಅವ್ರು ಸುಮ್ಮ ಸುಮ್ಮನೆ ಎಲ್ಲ ಬಿಟ್ಟು ಒಂದಕ್ಕೆ ಯಾವ್ದಕ್ಕಾರ ಮಾಡಿದ್ರೆ ನಮಗೆ ಮಾಡೋದೊಂದು ಇದು, ಮತ್ತು ಅವ್ರದ್ದೊಂದು ಕಿಟ್ಟಿ ಕಿಟ್ಟಿ ಆಗನ್ ತಲೆ ಕೆಟ್ಟ ಬದಿರಾಗಿ ಬಿಡ್ತದೆ ನೋಡ್ರಿ. ನನ್ನ ಕೂಸನ್ನ ಎಷ್ಟು ಹೆಲ್ಪ್ ಮಾಡ್ತೈತ್ರಿ ಮನ್ಯಾಗ. ಇದೇ ಐತೆ ನೋಡ್ರಿ ಇದು.
खेळायला गेला का ना?
ಹಾಂ, ಆಡಕ್ಕೆ ಹೋಗ್ಯಾನ್ರಿ. ಮೈಯಾಗ ನೋಡ್ರಿ ಅವ್ನು ಬೆವ್ರು ಬಿಟ್ಟು ಯಾವ ನಮೂನೆ ಆಗೈತಿ. ಒಳ್ಳೆಪ್ಪ, ಈ ಊಟ ಮಾಡು. ನೋಡ್ರಿ ಶರ್ಟ್ ಗೀಟ್ ಆ ಪರಿ ಆಡ್ಯಾನವ. ಅಟ್ಟು ಬೆವ್ರು ಬಿಟ್ಟು ಮೈಯೆಲ್ಲ ಉಪ್ಪಾಗಂಗೆ ಆಟ ಆಡ ಬಂದ ನೋಡ್ರಿ ಅವ. ಎಟ್ರ ದಂಡಿರ್ಬೇಕು ಮಗ.
ನಕೋತಾನೀಗ.
ಎಲ್ಲಿ ಮುಖತನ ಒಂದು ಗಳಿಗೆ ಬಿಡ್ತೀನಂದ್ರೆ ಹಿಂಗೆ ಮಾಡ್ತಾನೆ ನೋಡ್ರಿ. ನಾ ಕೆಲಸ ಮಾಡೋಣ ಅದನ್ನೇ ಹತ್ತೀನಿ ರೀ. ಅವ ಒಂದು ಸ್ವಲ್ಪ ತಳಗ ಆಡ್ ಬಿಡು ಅಂತ ಬಿಟ್ಟಿನಿ, ಈ ಥರ ಮಾಡ್ಕೊಂಬಂದಾನ. ಮೈ ಎಲ್ಲ ಬುಳ್ಸ್ ಬುಳ್ಸ್ ನೋಡ್ರಿ ಹೆಂಗೆ ಬೆಳ್ ಬೆಳ್ ಕಾಣತೈತಿ. ಕೈಯೆಲ್ಲ ಈ ಈ ಈ ಸೈಡ್ ನೋಡ್ರಿ, ಶರ್ಟಿಗೆ ಇದು ಟಿ ಶರ್ಟ್ ತೋಳೆಲ್ಲ ಹೆಂಗಾಗ್ಯಾವ ನೋಡ್ರಿ. ಒಂದು ಸ್ವಲ್ಪ ಹೊಲಸನೇ ಆಗೈತಿ, ಒಂದು ಸ್ವಲ್ಪ ಬೆವ್ರನ್ನು ಬಿಟ್ಟು ಆ ಥರ ಆಗೈತಿ ನೋಡ್ರಿ. ಉಪ್ಪು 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 ಮಾರಂತೂ ನೋಡಕ್ಕೆ ಹೋಗ್ಬಾರ್ದ್ರಿ ಒಂದು ಈ ಸದ್ಯಕ್ಕೆ. ಊಟ ಮಾಡಿಗ ಪಿಲ್ಯ ಮಸ್ತಾಗಿ ತಣ್ಣೀರು ಜಳಕ ಮಾಡಿ ಸ್ವಚ್ಛಗ ಸಾಬೂನು ಹಚ್ಕೊಂಡು ಹ್ಞೂ ನಿನ್ನ ಮಾರಿ ಮಾ ನೋಡಿ ಹೆಂಗಾಗೈತಿ ಕೈ ಕಾಲು ಮಾರಿ ಒಟ್ಟು ಅರ್ಬಿ ಹಾಕರ್ ನೋಡ್ಕೋ.
पहिलाच की मम्मी. अजून एकदा करणार नाही मी.
ಆ
मी करणार नाही.
ಕುಂಡಿ ಮ್ಯಾಗ ಬ ಬಾರಸ್ತೀನಿ ಒಂದು ನಾಲ್ಕು.
पहिला आंघोळ करायला किती आवडत
ಪಪ್ಪ ಹೋಗ್ಲಿ ಕೆಲ್ಸಿಗ ಆಯ್ತು ಅವಾಗ ನಿಂದು ವಾಲ್ಗ. ಹ್ಞೂ
अय ते चावर लावून करून घे.
नाही, मजा आला शॉवर मध्ये तर.
ಏ ಅವ್ನಿಗೆ ಬೇಕಾಗ್ಯಾವ ನಿಂದ್ರು ವಾಲ್ಗ. ಓಕೆ ರೀ, ಊಟ ಮಾಡೋಣ ಬರ್ರಿ.
लय लय मजा.
ರಾತ್ರಿ ಸದ್ಯಕ್ಕೆ ಟೈಮ ಎಂಟು ಗಂಟೆ ಆಗೋಗೈತ್ರಿ. ಈಗ ಬ್ಲಾಗನ್ನು ಶುರು ಮಾಡಾಕತ್ತೀನಿ ನಾನು. ಸಾಯಂಕಾಲ ಲೇಟಾಗಿಯೇ ವಿಡಿಯೋ ಮಾಡತ್ತೀನಿ. ಯಾಕಪ್ಪ ಅಂತಂದ್ರೆ ಕೆಲಸ ಮಾಡ್ಕೊತ ಕೊಟ್ಟುಬಿಟ್ಟೆ. ಏನು ಕೆಲಸ ಅಂತೇಳಿ ನಾನು ಈ ಸದ್ಯಕ್ಕೆ ನಿಮ್ಮ ಜೊತೆ ಶೇರ್ ಮಾಡ್ತೀನಿ ನೋಡಿರಿ. ಜಳಕ ಗಿಳಕ ಅದೆಲ್ಲನೂ ಮಾಡಿ ಸ್ವಲ್ಪ ಶ ಇದು ಬೆಡ್ಶೀಟ್ಗಳು ಎಲ್ಲ ಇದ್ದವು ರೀ, ಅವನ್ನೆಲ್ಲ ಒಗೆದು ಹಾಕಿದೆ. ಒಣಾಕ್ಲಿಲ್ಲ, ಒಣಾಕಕ್ಕೆ ಮತ್ತು ಜಾಗ ಇದ್ದಿಲ್ಲ. ಇದು ಹಪ್ಳದ್ದು ಸೀರೆ ಹಾಕಿದ್ದೆ ನೋಡಿರಿ, ಅದಕ್ಕಂತೇಳಿ ಈಗ ನನಗೆ ಇಟ್ಟಿನಿ ಸ್ವಲ್ಪ ನೀರು ಜಾನ್ಲ ಅಂತೇಳಿ. ಬಳತತ್ರಿ ಅಲ್ಲಿದೆಲ್ಲ ಅರ್ಧಕ್ಕರ್ಧ ಒಣಗಿದಂಗೆ ಈಗ ಬೆಡ್ಶೀಟ.
ಹಪ್ಪಳ ತೆಗ್ದು ನೋಡ್ರಿ, ಈ ಥರ ಬಂದಾವ. ಕೆಲವು ಸಲ ನಮ್ಮ ಓವರ್ ಕಾನ್ಫಿಡೆಂಟಿಂದ ಏನಾದರೂ ಮಿಸ್ಟೇಕ್ ಆಗ್ತಾನೆ ಇರ್ತಾವೆ. ಇವು ಯಾಕೆ ಚೂರು ಚೂರು ಬಂದ್ಬಿಟ್ಟವ್ರಿ, ಇವು ಸರಿ ಬಂದಿಲ್ಲ. ಇವು ಸ್ವಲ್ಪ ತೆಳ್ಳಗೆ ಅದಾವ ಅಂತ ಕಾಣಿಸ್ತೈತಿ. ಅಲ್ಲೊಂದು ಇಲ್ಲೊಂದು ಬಂದಾವ್ರಿ, ಬಟ್ ಸ್ವಲ್ಪ ಜಾಸ್ತಿ ತಿಳಿ ಆಗಿರೋದ್ರಿಂದ ಈ ಥರ ಆಗಿರ್ಬೋದು. ಇಲ್ಲ ಅಂದ್ರೆ ಪಾಪಡ್ ಮಸಾಲೆ ಹಾಕೀನಿ ಜಾಸ್ತಿ ನಾನು, ಇವು ಅದನ್ನು ಹಾಕೋದು ಕಡಿಮೆ, ಅದರಿಂದ ಏನಾದರೂ ಫಾಲ್ಟ್ ಆಗೈತೆ ಏನೋ ಗೊತ್ತಿಲ್ಲ. ಒಂದು ಅರ್ಧ ಮಸಾಲೆ ಹಾಕಿದ್ದೆ, ಒಂದು ಅರ್ಧ ಹಂಗೆ ಮಾಮೂಲಿ ಮಾಡೀನಿ. ಈ ಥರ ಮಾಮೂಲಿ ಮಾಡಿದ್ವೆಲ್ಲ ಚಂದನೇ ಬಂದವ್ರಿ ನೋಡ್ರಿ, ಚಲೋನೇ ಬಂದವು. ಇಲ್ಲೆಲ್ಲ ಹಾಕಿ ನೋಡ್ರಿ. ಬೆಳ್ಳಗೆ ಮಾಡಿದ್ದು ಒಂದು ಹರ್ದಿಲ್ರಿ, ಅಲ್ಲೊಂದು ಇಲ್ಲೊಂದು ಸ್ವಲ್ಪ ಇದಾಗ್ಯಾವ ಅಷ್ಟೇ. ಇವ ನೋಡ್ರಿ ಯಾಕೋ ಫಾಲ್ಟ್ ಆಗಿಬಿಟ್ಟೈತಿ, ಪರವಾಗಿಲ್ಲ, ನೆಕ್ಸ್ಟ್ ಟೈಮ್ ಅದನ್ನು ಕವರ್ ಮಾಡೋಣ. ಸಾಯಂಕಾಲಕ್ಕೆ ಚಹಾ ಕುಡಿಬೇಕಂತ ಅನ್ಕೊಂಡ್ರೆ ಚಹಾಕ್ಕೆ ಹಾಲಿಲ್ಲ, ಯಜಮಾನ್ರ ಕಡೆಯಿಂದನೂ ಕೂಡ ನಾ ತರಿಸ್ಲಿಲ್ಲ, ನೆನಪೇ ಇಲ್ಲ ನನಗೆ. ಸೊ ಒಂದೊಂದು ದಿನ ಮತ್ತು ಇವತ್ತಿನ ದಿನದ ಹಾಲು ನಾಳೆಗೆ ಬರ್ತಾವೆ ಬಿಡು ಅಂತ ಖರ್ಚು ಅದಕ್ಕೆ ಅಂತೇಳಿ ಗಪ್ಪ ಒಂದಿನ ಕುಡಿಲಿಲ್ಲ. ಚಹಾ ಒಂಥರ ಆಗಕತ್ಬಿಟ್ಟೈತ್ರಿ ಆ ಟೈಮಿಗೆ. ಮತ್ತು ಆ ಟೈಮ್ ದಾಟ್ತಂದ್ರೆ ಮತ್ತು ಅದ್ರ ಕಡೆ ಕ್ಯಾಲಾಗಲ್ಲ. ನಂಗೆ ಗರಗಟ್ಟ ಐತಿ, ಚಪಾತಿ ಐತಿ, ಮಧ್ಯಾಹ್ನ ಮಾಡಿದ್ದು ಅನ್ನನೂ ಐತಿ. ಸೊ ನೋಡಮ್ ಅಡುಗೆ ಮತ್ತೇನಾದರೂ ಬೇರೆ ಏನಾದರೂ ಮಾಡಂಗಿದ್ರೆ ಮಾಡ್ತೀನಿ.